Hi, good morning. ಇವತ್ತೊಂದು ಬೆಣ್ಣೆ ಮತ್ತು ತುಪ್ಪ ಹೇಗೆ ಮಾಡೋದಂತ ನೋಡುವ. ಈಗ ಹಾಲು ಕುದೀತಾ ಉಂಟಲ್ಲ, ಅದರಲ್ಲಿ ಕೆನೆ ಬರುತ್ತೆ, ಅದನ್ನು ತೆಗೆದು ಸ್ಟಾಕ್ ಮಾಡಬೇಕು. ಈಗ ಕೆನೆ ಇರುತ್ತೆ, ಇಷ್ಟು ಸ್ಟಾಕ್ ನಾನು ತೆಗೆದಿಟ್ಟಿದ್ದೇನೆ. ಇದನ್ನು ಈಗ ಗ್ರೈಂಡ್ ಮಾಡು. ಇದು ಒಂದು ವಾರದ ಕೆನೆ, ಇದನ್ನು ಗ್ರೈಂಡ್ ಮಾಡುವ. ಇದು ಗ್ರೈಂಡ್ ಆಗುವ ಮೊದಲು ನೀರು ಹಾಕಬೇಡಿ, ಸೀದಾ ಡೈ ಗ್ರೈಂಡ್ ಡೈರೆಕ್ಟ್. ಇಷ್ಟು ಗ್ರೈಂಡ್ ಮಾಡಿದೆ, ನೀರು ಹಾಕದೆ ನೋಡಿ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕುವ. ನೀರು ಹಾಕಿ ಆಯಿತು. ಇದಕ್ಕೆ ಪುನಃ ಗ್ರೈಂಡ್ ಮಾಡುವ. ನೀರು ಹಾಕಿದ ಒಮ್ಮೆ ಈಗ ಇಷ್ಟು ಬಂತು ನೋಡಿ. ಈಗ ಪುನಃ ನೀರು ಹಾಕುವ. ಇದರಲ್ಲಿ ಹಾಳು ಬರುತ್ತೆ. ಇಷ್ಟು ನೀರು ಹಾಕಿದೆ, ಪುನಃ ಗ್ರೈಂಡ್ ಮಾಡುವ. ಬೆಣ್ಣೆ ಬರುತ್ತೆ. ಇಷ್ಟ ಆಯಿತು, ಬೆಣ್ಣೆ ಬಂತು. ಇದನ್ನು ಈಗ ತೆಗೆಯುವ. ಇಷ್ಟ ಆಯಿತು, ಬೆಣ್ಣೆ ಬಂತು. ಇದನ್ನು ಈಗ ತೆಗೆಯುವ. ಈಗ ಬೆಣ್ಣೆ ಇಲ್ಲಿ ತೆಗಿತಾ ಇದ್ದೇನೆ ನೋಡಿ. ಇದನ್ನು ತೊಳಿಬೇಕು. ಬಿಳಿ ಹಾಳು ಉಂಟಲ್ಲ, ಅದೆಲ್ಲ ಫುಲ್ ಹೋಗಬೇಕು. ಅಷ್ಟರ ತನಕ ಬಿಳಿ ಹಾಲೆಲ್ಲ ಹೋಗಿದೆ. ಈಗ ಬೆಣ್ಣೆ ಸಿಕ್ಕಿದೆ, ಬಟರ್. ಬೆಣ್ಣೆ ಎಲ್ಲ ನೀರಾಯಿತು. ಎಣ್ಣೆ ಕಾಯಿಸ್ಲಿಕ್ಕೆ ಇಟ್ಟಿದ್ದೇನೆ. ಈಗ ಫಾಸ್ಟ್ ಇಡಬೇಕು ಗ್ಯಾಸ್. ಎಣ್ಣೆ ಕುದೀತಾ ಉಂಟು, ಕುದಿಲಿ. ಗ್ಯಾಸ್ ಮೆಲ್ಲ ಇಡುವ, ಉಕ್ಕಿ ಬರ್ತದೆ. ನಾನು ತುಳಸಿ ಎಲೆ ಹಾಕಿದೆ. ಎಣ್ಣೆ ಕುದಿಯುವಾಗ ಈಗ ಬರುತ್ತೆ, ತುಳಸಿ ತೇಲ್ತಾ ಉಂಟು. ಕುದಿದು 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 ಅದರಲ್ಲಿ ಎಣ್ಣೆ ಬಿಡಬೇಕು. ಈಗ ಎಣ್ಣೆ ಬಿಡ್ತಾ ಉಂಟು. ಬಿಟ್ಟರೆ ಸಾಕು. ಈಗ ಬಿಸಿಯಲ್ಲಿ ಅದು ಇದು ಕಪ್ಪಾಗ್ತದೆ. ಕಾಯಿಸಿದರೆ ಹರಳು ಹರಳಾಗಿ ತುಪ್ಪ ಬರುತ್ತೆ. ಈಗ ತುಪ್ಪ ಆಗಿದೆ. ಇದು ತಣಿಲಿ. ತಣಿದಾದ ಮೇಲೆ ಹೇಗೆ ಸೋಸಿ ತೆಗೆಯುವ ಇದನ್ನು. ತುಪ್ಪ ಸಿಗ್ತದೆ. ಮತ್ತು ಅದು ಅದೆಲ್ಲ ತಿನ್ಬೋದು. ಮೇಲೆ ಕಾಣ್ತದಲ್ಲ, ಮೇಲೆ ಕಾಣ್ತದಲ್ಲ. ಮತ್ತು ತುಳಸಿ ಎಲೆ ಸಹ ತಿನ್ಬೋದು, ಕೆಮ್ಮಿಗೆಲ್ಲ ಒಳ್ಳೆ. ತುಪ್ಪ ತಣಿದಿದೆ ಈಗ ಫುಲ್ಲು ನೋಡಿ ಎಷ್ಟು ಕಲರ್ ಬಂದಿದೆ. ಕಲರ್ ಏನು ಹಾಕಲಿಲ್ಲ. ಈಗ ಇದನ್ನು ಸೋಸುವ. ಓಕೆ, ಸೋಸಿದ ಮೇಲೆ ತೋರಿಸ್. ಇವತ್ತು ಮಾಡಿದ ತುಪ್ಪ ಎಷ್ಟು ಸಿಕ್ಕಿತು ಅಂದರೆ, ನಾನು ಡೈಲಿ ಮಾಡೋದು ಶುಕ್ರವಾರ. ಶುಕ್ರವಾರ ತೆಗೆದು ಲಾಸ್ಟ್ ಶನಿವಾರ ತೆಗಿತೇನೆ ತುಪ್ಪ ಯೂಸ್ ಮಾಡಿ. ಇವತ್ತು ಮಾಡಿದ ತುಪ್ಪ ಇವತ್ತು ಕಡಿಮೆ ಅಂದರೆ ನಾನು ಶನಿವಾರ ತೆಗೆಯೋದು, ಶುಕ್ರವಾರ ಲಾಸ್ಟ್. ಇವತ್ತು ಲೇಟ್ ಆಯಿತು, ಇವತ್ತು ಸ್ವಲ್ಪ ಬೇಗ ಮಾಡಿದೆ. ಮೂರು ವಾರದ ತುಪ್ಪ ಇಷ್ಟು ಉಂಟು ನೋಡಿ. ಅದಕ್ಕಿಂತ ಇಷ್ಟು ಸಿಕ್ಕಿದೆ ವಾರದ. ಇವತ್ತು ಸ್ವಲ್ಪ ಕಡಿಮೆ ಆಯಿತು. ಓಕೆ, ತುಪ್ಪ ಎಲ್ಲ ಆಯಿತು. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವ. ಓಕೆ, ಬಾಯ್, thank you. ಎಲ್ಲರೂ ನೋಡಿ ಹೇಗಿದೆ ಅಂತ ಹೇಳಿ. ಓಕೆ, ಬಾಯ್.